ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ಮಹತ್ವಪೂರ್ಣವಾದಂತಹ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ನೋಡಿ, ಮಾರ್ಗಶಿರ ಮಾಸ ಆರಂಭ ಆಗಿದೆ. ಈ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಮಹಾಲಕ್ಷ್ಮಿ ಪೂಜೆಯನ್ನ ವಿಶೇಷವಾಗಿ ಮಾಡ್ತಾರೆ. ನಾವು ನೀವೆಲ್ಲ ಯಾವ ಸಂಪ್ರದಾಯವನ್ನ ಪಾಲಿಸ್ತೀವಿ ಅಂದ್ರೆ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಅಂತ ನಾವು ಮಾಡ್ತಾ ಇರ್ತೀವಿ ಅಲ್ವಾ? ಆದರೆ ರಹಸ್ಯ ಶಾಸ್ತ್ರಗಳಲ್ಲಿ ರಹಸ್ಯ ಹೇಗಿದೆ ಅಂತಂದ್ರೆ, ಯಾರು ಗುರುವಾರ ಮಾತೆ ಮಹಾಲಕ್ಷ್ಮಿಯ ಪೂಜೆಯನ್ನ ಮಹಾವಿಷ್ಣು ನಾರಾಯಣ ಸಮೇತ ಮಹಾಲಕ್ಷ್ಮಿ ಪೂಜೆಯನ್ನ ಗುರುವಾರ ಮಾಡಿ ಶುಕ್ರವಾರವೂ ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಅಪಾರ ಪ್ರಮಾಣದ ಸಂಪತ್ತು ಬರುತ್ತೆ. ಯಾಕೆ ಅಂತಂದ್ರೆ ಮಾತೆ ಮಹಾಲಕ್ಷ್ಮಿ ನೋಡಿ, ಶ್ರೀಮನ್ನಾರಾಯಣನ ಪೂಜೆಯನ್ನ ಗುರುವಾರ ಮಾಡಿದ್ರೆ ಲಕ್ಷ್ಮೀ ಮಾತೆಗೆ ಅತ್ಯಂತ ಸಂಪ್ರೀತಿ. ಯಾಕೆ ಅಂತಂದ್ರೆ ತನ್ನ ಪತಿಯ ಪೂಜೆಯನ್ನ ಯಾವ ಭಕ್ತರು ಗುರುವಾರ ದಿವಸ ಮಾಡ್ತಾರೋ ಅಂಥವರ ಮೇಲೆ ವಿಶೇಷವಾಗಿ ಮಹಾಲಕ್ಷ್ಮಿಯ ಕೃಪೆ ಇರುವಂಥದ್ದು. ಇದೇ ಅದರ ರಹಸ್ಯ. ಅದಕ್ಕೆ ಮೀರಿದ ರಹಸ್ಯ ಇನ್ನೊಂದೇನಿದೆ ಅಂತಂದ್ರೆ ಅದನ್ನ ಈ ಸಂಚಿಕೆಯಲ್ಲಿ ಹೇಳ್ತೀನಿ. ಯಾಕೆ ಮಾರ್ಗಶಿರ ಮಾಸದಲ್ಲಿ ಗುರುವಾರವೇ ಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಅನ್ನೋದರ ರಹಸ್ಯ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ಸಂಚಿಕೆಯನ್ನ ನೋಡ್ತಾ ಇದ್ರೆ, ವಾಹಿನಿಯನ್ನ ನೋಡ್ತಾ ಇದ್ರೆ, ಈ ವಾಹಿನಿಯ ಹೆಸರು JEETH MEDIA NETWORK ಅಂತ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಅದೃಷ್ಟಶಾಲಿ ವೀಕ್ಷಕರನ್ನ ಕರೆಸಿ ಸ್ಟುಡಿಯೋದಲ್ಲಿ ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ವಿಜೇತರಿಗೆ ಕೊಡ್ತಾ ಇದ್ದೀವಿ. ಆ ಸೌಲಭ್ಯವನ್ನು ಬಳಸ್ಕೊಳ್ಳಿ. ಅದರ ಜೊತೆಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಗುರುಗಳೇ, ಆ ಜಾಯಿನ್ ಎನ್ನುವ ಬಟನ್ ಒತ್ತಿದರೆ ನಿಮಗೆ ಏನು ಲಾಭ ಅಂತೀರಾ? ಖಂಡಿತವಾಗಿ ಅದನ್ನು ಒತ್ತಬೇಕು. ಆ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ನೇರ ಪ್ರಸಾರ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರಕ್ಕೂ ಕೂಡ ಆ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡ್ಬೋದು. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ಶುಭ ಸಮಾಚಾರ ಇದೆ. ಅದೇನಪ್ಪಾ ಅಂತಂದ್ರೆ, ನಮ್ಮ ವೀಕ್ಷಕರೊಬ್ರು ಇತ್ತೀಚೆಗೆ ಅವರಿಗೆ 3 ತಿಂಗಳ ಕೆಳಗೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಕಳಿಸಿದ್ದೆ. ಅದನ್ನ ಮನೆಗೆ ಕಳಿಸಿ 3 ತಿಂಗಳ ಒಳಗಡೆ ಅವರ ಮಗನಿಗೆ ವಿದೇಶದಲ್ಲಿ ಕೆಲಸ ಸಿಕ್ಕಿದೆ. ಅವರ ಮಗ ಇಂಜಿನಿಯರಿಂಗ್ ಮುಗಿಸಿ ಬಹಳ ಕಷ್ಟಪಡ್ತಾ ಇದ್ರು ಕೆಲಸಕ್ಕೆ. ಗುರುಗಳೇ, ನನ್ನ ಮಗನಿಗೆ ಕೆಲಸ ಇಲ್ಲ, ಇಂಜಿನಿಯರಿಂಗ್ ಮುಗಿಸಿದಾನೆ, ಮನೇಲಿ ಕೂತಿದ್ದಾನೆ, ಕೆಲಸ ಇಲ್ಲ. ನೋಡಿ, ನಾನು ಹೇಳಿದ್ದೆ, ನೀವೇನು ಚಿಂತೆ ಮಾಡಬೇಡಿ, ನಾನು ಅದನ್ನ ಸಿದ್ಧಿ ಮಾಡಿ ಮನೆಗೆ ಕಳಿಸ್ಕೊಡ್ತೀನಿ ನಿಮಗೆ. ನಿಮ್ಮ ಮಗನಿಗೆ ವಿದೇಶದಲ್ಲಿ ಕೆಲಸ ಸಿಗುವಂತ ಯೋಗ ಇದೆ, ಅದನ್ನ ಬೇಗ ಆಕ್ಟಿವೇಟ್ ಮಾಡ್ಕೊಡ್ತೀನಿ ಅಂತ ಸಿದ್ಧಿ ಮಾಡಿ ಕಳಿಸ್ತೆ ಶ್ರೀಚಕ್ರನ. ಇಮ್ಮಿಡಿಯೇಟ್ಲಿ ಮೆಸೇಜ್ ಬಂತು, ಬಹಳ ಸಂತೋಷ ಪಟ್ಟರು ದಂಪತಿಗಳು. ಅದರ ಜೊತೆಗೆ ನೋಡಿ, ಇನ್ನೂ ಒಬ್ಬ ವೀಕ್ಷಕರು ಕಮೆಂಟ್ ಮಾಡಿದ್ದಾರೆ, ಗುರುಗಳೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ತೆಗೆದುಕೊಂಡು ಇದು ಸತ್ಯ ಸತ್ಯ ಸತ್ಯ, ನನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದೀನಿ, ನನ್ನ ಬಹಳ ಬೆಳಕಾಗಿದೆ ಅಂತ ಹೇಳಿ. ಇದನ್ನ ನೋಡಿ, ನೇರ ಪ್ರಸಾರದಲ್ಲಿ ಉಲ್ಟಾ ಕಾಣಿಸುತ್ತೆ. ಇದನ್ನ ಈ ಫೋನನ್ನ ಬೇಕಾದ್ರೆ ನೀವು ಮಿರರ್ ಅಲ್ಲಿ ಹಿಡಿದು ನೋಡ್ಬೋದು, ಅವ್ರ ಕಮೆಂಟ್ ಅನ್ನ ನೀವು ಇಲ್ಲಿ ಓದ್ಬೋದು. ವೀಕ್ಷಕರೇ, ಲಕ್ಷಾಂತರ ಕೋಟ್ಯಾಂತರ ಜನ ವೀಕ್ಷಕರು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗೆ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಈ ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ರೆ ಸಾಕು, ನೀವು ಏನು ಕೇಳ್ತೀರಾ, ನೀವು ಬಯಸಿದ್ದನ್ನ ಕೊಡುವಂತಹದ್ದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಕೆಲಸ ಬೇಕಾ, ವ್ಯಾಪಾರ ಅಭಿವೃದ್ಧಿ ಆಗ್ಬೇಕಾ, ಸಾಲ ತೀರ್ಬೇಕಾ, ದಾಂಪತ್ಯದಲ್ಲಿ ಜಗಳ ಬಗೆಹರಿಬೇಕಾ, ಸಂತಾನ ಪ್ರಾಪ್ತಿ ಆಗ್ಬೇಕಾ, ಮದುವೆ ಸೆಟ್ ಆಗ್ಬೇಕಾ, ಎಲ್ಲವೂ ಆಗತ್ತೆ ಆ ಶ್ರೀಚಕ್ರ ಯಂತ್ರವನ್ನ. ಈಗ ಡಿಸೆಂಬರ್ 2 ಮತ್ತು ಡಿಸೆಂಬರ್ 14ನೇ ತಾರೀಕಿಗೆ ಈ ಅಮೃತ ಸಿದ್ಧಿ ಯೋಗ ಇದೆ. ಅಮೃತ ಸಿದ್ಧಿ ಯೋಗದಲ್ಲಿ ನಿಮ್ಮ ಹೆಸರಿನಲ್ಲಿ ನಾವು ಶ್ರೀಚಕ್ರ ಯಂತ್ರ ಇಟ್ಟು ಹೋಮಕ್ಕಿಟ್ಟು ಯಾಗ ಮಾಡ್ತೀವಿ. ಯಾರಿಗೆ ಡಿಸೆಂಬರ್ 2 ಮತ್ತು ಡಿಸೆಂಬರ್ 14 ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಹೆಸರಲ್ಲಿ ಆ ಮಹಾಲಕ್ಷ್ಮಿ ಯಾಗದಲ್ಲಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ಕೋಬೇಕು ಅಂಥವ್ರು ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕರೆ ಮಾಡಬೇಡಿ, ಕರೆ ಸ್ವೀಕಾರ ಮಾಡೋದಿಲ್ಲ. ನಮಗೂ ಕೂಡ ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದಂತಹ ಒಂದು ಶ್ರೀಚಕ್ರ ಯಂತ್ರವನ್ನ ಡಿಸೆಂಬರ್ 2 ಮತ್ತು ಡಿಸೆಂಬರ್ 14 ಆ ಅಮೃತ ಸಿದ್ಧಿ ಯೋಗದ ದಿನ ಲಕ್ಷ್ಮೀ ಯಾಗದಲ್ಲಿ ಇಟ್ಟು ನಮ್ಮ ಮನೆಗೆ ಕಳಿಸಿ ಅಂತ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ ಈಗಲೇ ಬುಕಿಂಗ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವೇನಾದ್ರೂ ಡಿಸೆಂಬರ್ 2 ಮತ್ತು ಡಿಸೆಂಬರ್ 14ಕ್ಕೆ ಅಮೃತ ಸಿದ್ಧಿ ಯೋಗದ ದಿನ ಲಕ್ಷ್ಮೀ ಯಾಗದಲ್ಲಿ ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರ ಯಂತ್ರವನ್ನು ಇಟ್ಟು ಪೂಜೆ ಮಾಡಿಸಿ ಮನೆಗೆ ತರಿಸಿದ್ರೆ ಆಹಾ, ಬಾಳು ಬಂಗಾರ. ವರ್ಷದಲ್ಲಿ ನೀವೇನು ಕೇಳ್ತೀರಾ ಅದೆಲ್ಲವೂ ಕೂಡ ನಿಮ್ಮ ಮನೆಗೆ ಬರುತ್ತೆ. ಮಿಸ್ ಮಾಡಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಮಾರ್ಗಶಿರ ಮಾಸ. ಮಾರ್ಗಶಿರ ಮಾಸದಲ್ಲಿ ಯಾಕೆ ಗುರುವಾರ ಮಹಾಲಕ್ಷ್ಮಿ ಪೂಜೆ ಮಾಡಬೇಕು? ಅದೇ ರೀತಿ ಈ ಗುರುವಾರದ ದಿನ, ನಾಳೆನೆ ಮಾರ್ಗಶಿರ ಮಾಸದ ಮೊದಲನೆಯ ಮಹಾಲಕ್ಷ್ಮಿ ಗುರುವಾರದ ಪೂಜೆ ಇದೆ. ಸ್ನಾನದ ನೀರಿನಲ್ಲಿ ಯಾವ ವಸ್ತು ಹಾಕೋಬೇಕು, ಹಾಕೊಂಡ್ರೆ ಪ್ರತಿಫಲ ಅನ್ನೋದನ್ನ ಹೇಳ್ತೀನಿ. ಮೊದಲು ಆ ರಹಸ್ಯ ತಿಳ್ಕೊಳ್ಳಿ. ನೋಡಿ, ಮಾರ್ಗಶಿರ ಮಾಸವನ್ನ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಮಾಸ ಅಂತ ಹೇಳಿ ಶ್ರೀಮದ್ ಭಗವದ್ಗೀತೆಯ 10ನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ನೀವು ಬೇಕಾದ್ರೆ ಭಗವದ್ಗೀತೆ ತೆಗೆದು 10ನೇ ಅಧ್ಯಾಯವನ್ನ ತೆಗೆದು ನೋಡಬಹುದು, ಅಲ್ಲಿ ನಿಮಗೆ ಪ್ರೂಫ್ ಸಿಗುತ್ತೆ. ಮಾಸಾನಾಂ ಮಾರ್ಗಶೀರ್ಷೋಹಂ ಅಂತ ಶ್ರೀಕೃಷ್ಣ ಹೇಳ್ತಾರೆ. ಅಂದರೆ ಮಾಸಗಳಲ್ಲಿ ನಾನು ಮಾರ್ಗಶಿರ ಮಾಸ ಅಂತ ಹೇಳಿ. ಇದರ ಹಿಂದೆ ಇನ್ನೂ ಒಂದು ರಹಸ್ಯ ಇದೆ. ರುಕ್ಮಿಣಿ, ಆ ರುಕ್ಮಿಣಿ ಶ್ರೀಕೃಷ್ಣನ ಒಂದು ಕಠಿಣವಾದಂಥ ತಪಸ್ಸನ್ನ ಮಾಡಿ ಮಾರ್ಗಶಿರ ಮಾಸದಲ್ಲಿಯೇ ಬಹಳ ಪ್ರಬಲವಾದಂಥ ತಪಸ್ಸು, ಅನುಷ್ಠಾನ, ಪೂಜೆ ಪುನಸ್ಕಾರಗಳನ್ನು ಮಾಡಿ ಶ್ರೀಕೃಷ್ಣನನ್ನ ಮದುವೆಗೆ ಒಪ್ಪಿಸಿ ಅದರಿಂದ ಜಯವನ್ನು ಪಡೆದಂತಹ ಮಾಸ. ಹಾಗಾಗಿ ಬಹಳ ಪುಣ್ಯವಾದ ಮಾಸ. ಈ ಮಾಸದಲ್ಲಿ ಯಾರು ಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತಾರೆ, ಕುಬೇರ ಪೂಜೆಯನ್ನ ಮಾಡ್ತಾರೆ, ಶ್ರೀ ವಿಷ್ಣುವಿನ ಪೂಜೆಯನ್ನ ಮಾಡ್ತಾರೆ, ಅವರಿಗೆ ಸಂಕಷ್ಟಗಳೆಲ್ಲ ತೊಲಗಿ ಹೋಗುತ್ತೆ, ಸಂಪತ್ತು ಹೇರಳವಾಗಿ ಬರುತ್ತೆ, ಒಂದು ನಮ್ಮ ವಿದ್ಯೆ ಬುದ್ಧಿ ಪ್ರಗತಿಯಾಗುತ್ತೆ, ವಿಷನ್ ಕ್ಲಿಯರ್ ಇರುತ್ತೆ. ಅಂದ್ರೆ ನಾವು ಏನು ಸಾಧಿಸಬೇಕು ಅನ್ನೋದ್ರ ಮುಂದೆ ಗುರಿಗೆ ಯಾವ ಅಡೆತಡೆಗಳು ಬರೋದಿಲ್ಲ, ಪಾಸಿಟಿವಿಟಿ ಜೀವನದಲ್ಲಿ ಬರುತ್ತೆ. ಆಸ್ಪೀಷಿಯಸ್ ಅಂದ್ರೆ ಎಲ್ಲವೂ ಒಳಿತಾಗತ್ತೆ, ಧರ್ಮ ಕರ್ಮ ಕಾರ್ಯಗಳಲ್ಲಿ ನಮ್ಮನ್ನು ಅದು ನಡೆಸ್ಕೊಂಡು ಹೋಗುತ್ತೆ, ಫ್ಯಾಮಿಲಿ ಪ್ರಾಸ್ಪೆರಿಟಿ ಜಾಸ್ತಿ ಆಗುತ್ತೆ, ಹಣದ ಬಿಕ್ಕಟ್ಟು ಕಡಿಮೆ ಆಗುತ್ತೆ, ಆದಾಯದ ಮಾರ್ಗಗಳು ತೆರೆದುಕೊಳ್ಳುತ್ತೆ. ಹಾಗಾಗಿ ತಪ್ಪದೆ ತಪ್ಪದೆ ಈ ಮಾರ್ಗಶೀರ್ಷ ಮಾಸದಲ್ಲಿ ಧನುರ್ಮಾಸ ಶುರುವಾಗೋದಕ್ಕಿಂತ ಮುಂಚೆ, ಧನುರ್ಮಾಸ ಡಿಸೆಂಬರ್ 16ಕ್ಕೆ ಶುರುವಾಗುತ್ತೆ. ಈ ನವೆಂಬರ್ ತಿಂಗಳು ಮತ್ತು ಡಿಸೆಂಬರ್ 15ರವರೆಗೆ ಬರುವಂತ ಗುರುವಾರ ಏನಿದೆ, ಮಹಾಲಕ್ಷ್ಮಿ ಪೂಜೆ ತಪ್ಪದೆ ಮಾಡಿ ಗುರುವಾರಗಳಂದು ನೋಡಿ ಅದರ ಪವರ್ ಹೆಂಗಿರುತ್ತೆ. ಹಾಗೆ ಈ ನಾಳೆ ಮಾರ್ಗಶಿರ ಮಾಸದ ಗುರುವಾರ ಏನಿದೆ, ಸ್ನಾನದ ನೀರಿಗೆ ವೀಕ್ಷಕರೇ ಒಂದು ಚಮಚ ಮೊಸರನ್ನ ಹಾಕೊಂಡು ಸ್ನಾನ ಮಾಡಿ ನೋಡಿ ಅದರ ಪವರ್ ಹೇಗಿರುತ್ತೆ ಅಂತ ಹೇಳಿ. ಸಾಂದರ್ಭಿಕ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ಮೊಸರು, ಒಂದೇ ಒಂದು ಚಮಚ ಮೊಸರು. ನಾಳೆ ಮಾರ್ಗಶಿರ ಮಾಸದ ಗುರುವಾರ ಒಂದು ಚಮಚ ಮೊಸರನ್ನ ಹಾಕೊಂಡು ಸ್ನಾನ ಮಾಡಿ, ಲಕ್ಷ್ಮೀ ಮಾತೆಗೆ ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶ್ರೀಮ್ ಎನ್ನುವ ಬೀಜ ಮಂತ್ರವನ್ನ 108 ಬಾರಿ ಪಠಣೆ ಮಾಡ್ಕೊಳ್ಳಿ. ಅಮ್ಮನವರ ಒಂದು ವಿಗ್ರಹ ಇರ್ಬೋದು ಅಥವಾ ಫೋಟೋದ ಮುಂದೆ ದೇವರ ಮನೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡಿ ಪಠಣೆ ಮಾಡಿ. ಒಂದೇ ವಾರ ಸಮಯ ಕೊಡಿ. ನಾಳೆ ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರ ಮಹಾಲಕ್ಷ್ಮಿ ಪೂಜೆ. ಇನ್ನು ನೆಕ್ಸ್ಟ್ ಗುರುವಾರ ಎರಡನೆಯ ಮಾರ್ಗಶಿರ ಮಾಸದ ಗುರುವಾರ ಮಹಾಲಕ್ಷ್ಮಿ ಪೂಜೆ ಬರುತ್ತೆ. ಅಷ್ಟರಲ್ಲೇ ಹೊಸ ಹಣ ಬರಲಿಲ್ಲ ಅಂದ್ರೆ ಕೇಳಿ, ಅಷ್ಟು ಪ್ರಗತಿ ಆಗುತ್ತೆ, ಅಷ್ಟು ಪವರ್ ಇರುತ್ತೆ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಗೆ. ಅದರಲ್ಲೂ ಮೊಸರು ಹಾಕೊಂಡ್ಬಿಟ್ರೆ ಸ್ನಾನದ ನೀರಿಗೆ ಒಂದು ಚಮಚ, ಆಹಾ ಅದ್ಭುತ, ಔರಾ ಕ್ಲೀನ್ ಆಗುತ್ತೆ, ಅಬ್ಸ್ಟಾಕಲ್ಸ್ ಕ್ಲಿಯರ್ ಆಗುತ್ತೆ, ಕೇಳಿದ್ದೆಲ್ಲವೂ ಜೀವನದಲ್ಲಿ ಪಾಸಿಟಿವಿಟಿ ಹರಿದು ಬರುತ್ತೆ. ಮಿಸ್ ಮಾಡದೆ ಮಾಡಿ. ಅದೇ ರೀತಿ ಈ ಡಿಸೆಂಬರ್ 2ನೇ ತಾರೀಕು ಮತ್ತು ಡಿಸೆಂಬರ್ 14ನೇ ತಾರೀಕು ಅಮೃತ ಸಿದ್ಧಿ ಯೋಗದ ಇದೆ, ಪ್ರಬಲ ಅಮೃತ ಸಿದ್ಧಿ ಯೋಗ. ಅವತ್ತಿನ ದಿನವೇ ನಿಮ್ಮ ಹೆಸರಿನಲ್ಲಿ ಮಹಾಲಕ್ಷ್ಮಿ ಯಾಗ ನಡೀತಾ ಇದೆ. ಅದರಲ್ಲಿ ನಿಮ್ಮ ಹೆಸರಿನಲ್ಲಿಯೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸಿ ಮನೆಗೆ ತರಿಸ್ಕೋಬಹುದು. ಪೂಜೆಗಿಡಿಸಿ ಮನೆಗೆ ತರಿಸ್ಕೊಳ್ಳೋದಕ್ಕೆ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ನನಗೂ ಕೂಡ ನನ್ನ ಹೆಸರು ಮತ್ತು ನನ್ನ ಫ್ಯಾಮಿಲಿಯವರ ಹೆಸರಿನಲ್ಲಿ ಗುರುಗಳು ಹೇಳಿದಂತೆ ಡಿಸೆಂಬರ್ 2 ಮತ್ತು ಡಿಸೆಂಬರ್ 14 ಅಮೃತ ಸಿದ್ಧಿ ಯೋಗದ ದಿನ ನಮ್ಮ ಫ್ಯಾಮಿಲಿಯವರ ಹೆಸರಲ್ಲಿ, ನನ್ನ ಹೆಸರಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಒಂದು ವಿಶೇಷವಾದಂಥ ಅಮೃತ ಸಿದ್ಧಿ ಯೋಗ ಮತ್ತು ಮಹಾಲಕ್ಷ್ಮಿ ಯಾಗದಲ್ಲಿ ಇಟ್ಟು ಮನೆ ಕಳಿಸಿ ಅಂತ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಬುಕಿಂಗ್ ತಗೋತಾ ಇದ್ದಾರೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ವಿಶೇಷವಾದಂಥ ಅನುಷ್ಠಾನ ರೆಮಿಡಿ, ಉಚಿತವಾದಂತಹ ಉಪಾಯಗಳೊಂದಿಗೆ ಬರ್ತೀನಿ. ರೆಮಿಡಿಗಳು ನೋಡೋದಕ್ಕೆ ಸಿಂಪಲ್ ಆಗಿರುತ್ತೆ, ಆದರೆ ತುಂಬಾ ಪವರ್ಫುಲ್, ಜೀವನವನ್ನೇ ಪರಿವರ್ತನೆ ಮಾಡುತ್ತೆ. ಇಂಥ ವಿಡಿಯೋಗಳನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನದಲ್ಲಿ ಪರಿವರ್ತನೆ ತರುವಂತಹ ವಿಡಿಯೋ. ಮತ್ತೆ ನಾಳೆ ಸಂಜೆ ಬರ್ತೀನಿ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ. ನಮಸ್ಕಾರ ವೀಕ್ಷಕರೇ.